Hello guys, welcome to my channel. ನಾವಿವತ್ತು ಮೋಸ್ಟ್ ಫೇಮಸ್ ಸ್ಕ್ವಿಡ್ ಗೇಮ್ ಆಡ್ತಾಯಿದ್ದೀವಿ. ಎಲ್ಲರಿಗೂ ಗೊತ್ತು ಇದು, ಎಲ್ಲರೂ ಆಡ್ತಾಯಿದ್ದಾರೆ. ಸೊ ನಾನು ಆಡ್ತಾಯಿದ್ದೀನಿ, ಬಟ್ ಡಿಫ್ರೆನ್ಸ್ ಏನಂದರೆ ನಾನು ಮೊಬೈಲಲ್ಲಿ ಆಡ್ತಾಯಿದ್ದೀನಿ. ಆ್ಯಂಡ್ ಇದು ರೋಬ್ಲಾಕ್ಸ್ ಅವ್ರದ್ದು, Roblox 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 I don't know. So anyways guys, come let's go, register ಮಾಡೋಣ ನಮ್ಮದು ನಾವು. ಆಲ್ಮೋಸ್ಟ್ ನೀವು ಎಲ್ಲರೂ ನೋಡಿದ್ರೆ ಅನಿಸುತ್ತೆ ಸ್ಕ್ವಿಡ್ ಗೇಮ್ ಸೀಸನ್ ಟು. ನಾನಂತೂ ಮುಗಿಸಿದೆ ಗುರು, ನಾನು ಫಸ್ಟ್ ಡೇನೇ ಮುಗಿಸ್ಬಿಟ್ಟೆ ಸೀಸನ್ ಟೂನ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅರ್ಧ ನೆಟ್ಫ್ಲಿಕ್ಸಲ್ಲಿ ನೋಡಿ, ಅರ್ಧ ಪೈರಸಿ ಮಾಡಿ ಟೆಲಿಗ್ರಾಮಲ್ಲಿ.
ನಮ್ಮ ದೇಶ ರೀ, ನಾವು ಕಟ್ಟಿರೋ ದೇಶ.
ಲೋಡಿಂಗ್ ಆಗ್ತಾಯಿದೆ ಗೇಮು. ಓಕೆ, ಎಲ್ಲಿ ಬಂದಿದ್ದೀವಿ ನಾವು? ಮಂಚದ ಮೇಲೆ ಬಂದಿದ್ದೀವಿ, ಕಾರ್ಟಲ್ಲಿ. ನಮ್ಮ ಪ್ಲೇಸ್ ಅನಿಸುತ್ತಿದ್ದು, ನಮ್ಮದೇ ಪ್ಲೇಸ್. ಈಗ ಎಲ್ಲಿಗೆ ಹೋಗ್ಬೇಕು? ಓಕೆ, ಅಲ್ಲಿಗೆ ಹೋಗ್ಬೇಕು ಅನಿಸುತ್ತೆ, ಹೋಗೋಣ. ಎಷ್ಟು ಜನ ಇದ್ದಾರೆ? ಟೋಟಲ್ ಫಿಫ್ಟಿ ಒನ್ ಮೆಂಬರ್ಸ್ ಇದ್ದಾರೆ ಇದರಲ್ಲಿ ಈಗ ಸದ್ಯ. ಹ್ಞೂ ಹ್ಞೂ ನೋಡೋಣ. First game red light green light. Okay, for each players eliminated fifty fifty ಅದು ಸಿಗುತ್ತೆ ಅನಿಸುತ್ತೆ. ಅದೇನೋ ಕಾರ್ಡ್ ಟೈಪ್ ಇರೋ ಕಾಯಿನ್ಸ್ ಅನಿಸುತ್ತೆ ಮೇ ಬಿ ಇದರಲ್ಲಿ ಅದು. ಗೈಸ್ ನೀವು ಬರ್ರಿ, ಒಟ್ಟಿಗೆ ಆಡೋಣ ಬರ್ರಿ, ನಾನು ಒಬ್ಬನೇ ಆಡೋಕ್ಕೆ ಬೇಜಾರು. ಓಕೆ, ಗೇಮ್ ಸ್ಟಾರ್ಟ್ ಆಗೈತೆ. ಹೋ, ಗೊತ್ತೈತಿ ಗೇಮ್ ಹೆಂಗೆ ಆಡೋದಂತ. ಒಬ್ಬರು ಸತ್ತಿಲ್ವಾ? ಸತ್ತೋಗ್ಬಿಟ್ಟ ಮುಂದೆ ಸತ್ತೋದವನು. ಅವ್ನು ಕಾಯಿನ್ ತೊಗೋಬೇಕಾಗಿತ್ತು. ನೆಕ್ಸ್ಟ್ ಇರೋ ಕಾಯಿನ್ ತಗೊಳ್ಳೋಣ. ಅಲ್ಲೋ ಇಬ್ಬರು ಸತ್ತೋದ್ರು ಅಲ್ಲಿ ಇಬ್ಬರು. ರೀಚ್ ಆಗ್ತೀನಿ. ಓ ಸಾಯ್ತಾನಪ್ಪ ಅವನು. ಅವನು ಸತ್ಬಿಟ್ಟ. ಅವ ಇವನು ಓಡಬಾರ್ದಾಗಿತ್ತು, ಓಡಿ ತಪ್ಪು ಮಾಡಿದೆ. ಅಂತೂ ರೀಚ್ ಆದೆ, ಸಾಕು, ಖುಷಿ. ಇವಾಗ ಕಮಾನ್ ಗಾಯ್ಸ್, ಬನ್ನಿ ಬನ್ನಿ ಬನ್ನಿ, ಟ್ರೈ ಮಾಡಿ ಗಾಯ್ಸ್, ಟ್ರೈ ಮಾಡಿ. ಅಲ್ಲಿ ಇನ್ನೂ ಇಬ್ಬರು ಇದ್ದಾರೆ. ಟೈಮ್ ನೋಡಿದ್ರೆ ಮುಗೀತು. ಅವನೇನು ವಾಪಸ್ ಓಡ್ತಿದ್ದಾನೆ, ಅವನು ಸತ್ತ. ತೆಗೆದು ಸಾಯ್ತು, ಅಲ್ಲಿದ್ದು ಇಲ್ಲಿಗೆ ಬರೋಕ್ಕಾಗಂಗಿಲ್ಲ. ನಾವಂತೂ ಗೆದ್ಬಿಟ್ವಿ, ಸಾಕು. ನೆಕ್ಸ್ಟ್ ನೆಕ್ಸ್ಟ್ ಗೇಮ್ ಯಾವುದು? ಓ, ಈಗ lights off. For each knockdown or kill and oh ಓ ನಾವು ನಮ್ಮನ್ನು ನಾವೇ ಸಾಯಿಸ್ಕೊಳ್ಬೇಕಾ ಇವಾಗ? ಓ, ಸ್ವಲ್ಪ ಜಾಸ್ತಿ ರಿಯಲ್ ಟೈಪ್ ಮಾಡಿಲ್ವಾ ಇವರು? ಈಗ ನಮ್ಮನ್ನು ನಾವೇ ಸಾಯ್ಬೇಕು, ಸಾಯಿಸ್ಕೋಬೇಕಾ? ನಾನು ಹೊಡೆದಾಡಲ್ಲ ಗುರು, ನನಗೆ ಗೊತ್ತಿಲ್ಲ ಇದರಲ್ಲಿ. ಫಸ್ಟ್ ಟೈಮ್ ಆಡ್ತಾಯಿದ್ದೀನಿ ನಾನು ರೋಬ್ಲಾಕ್ಸು. ನನಗಿದ್ರ ಕಂಟ್ರೋಲ್ಸ್ ಸರಿಯಾಗಿ ಗೊತ್ತಿಲ್ಲ, ಹೊಡಿಯೋದು ಯಾವುದು ಅಂತಲೂ ನನಗೆ ಗೊತ್ತಿಲ್ಲ. ನೋಡೋಣ, ನಾನು ಫಸ್ಟು ತಪ್ಸ್ಕೊಳಕ್ಕೆ ನೋಡ್ತೀನಿ. ನನಗೆ ಅವ್ರು ಯಾರಾದರೂ ಹೊಡಿಯೋಕೆ ಬಂದರೆ ನಾನು ಹೊಡಿತೀನಿ, ನಾನು ಬಿಡೋಂಗಿಲ್ಲ ರೋಬ್ಲಾಕ್ಸ್. ಓ, ಯಾವನೋ ಹೊಡೆದ ನನಗೆ.
ಹೋದು ಇದು ಬಿಡಿ. ಈಗ ತಪ್ಸ್ಕೋಬೇಕು, ಮೇನ್ ತಪ್ಸೋದು ಗುರು. ಓಡು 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 ಓಡು, ಓಡಲೇ ಓಡಲೇ ಓಡಲೇ, ಓಡು ಓಡು ಓಡು. ಹೊಡಿತಿದ್ದೀವಿ ಬಟ್ ಇದ್ರ ಹೊಡಿಯೋದು ಹೆಂಗೆ? ಹೊಡಿಯೋದು ಮಿಡಲ್ ಟ್ಯಾಪ್ ಮಾಡಬೇಕು ಅನ್ಸುತ್ತೆ ಮೇ ಬಿ. ಹ್ಞೂ I mean ಅವ್ನ ಕ್ಯಾ ನಮ್ಮ ಕ್ಯಾರೆಕ್ಟರ್ ಮೇಲೆ ಕ್ಲಿಕ್ ಮಾಡಿದರೆ ಶೂಟ್ ಆಗುತ್ತೆ, ಹೊಡಿಯೋದಾಗುತ್ತೆ ಅಂತ ಅನಿಸುತ್ತೆ. ನೋಡೋಣ, ಇವ್ನು ಹೊಡಿಯೋಣ, ಏ ಟ್ರೈ ಮಾಡೋಣ. ಹೊಡಿತಾ ಇದ್ದಾನೆ ಅವನೇ, ಹೊಡಿತಾ ಅವನೇ ಹೊಡಿತಾ ಇದ್ದಾನೆ, ಹೊಡಿತಾ ಇದ್ದಾನೆ ಗುರು. ಎಲ್ಲಿ ಹೊಡಿತಾನೆ ಇದ್ದಾನೆ ಅವ್ನಿಗೆ ಹೊಡಿಯೋಣ ಇರಿ, ಟ್ರೈ ಮಾಡೋಣ ಹೊಡಿಯೋಣ. ಆ ಬೈ ಯಾರು ನಾಕ್ ಡೌನ್ ಮಾಡಿಟ್ಟ ಅವನು. ಪರವಾಗಿಲ್ಲ, ಇದರಲ್ಲಿ ಹೆಂಗಿದ್ರು ಇನ್ನೊಂದು ಫ್ಯೂಚರ್ ಇದರಲ್ಲಿ ಹೆಂಗಿದ್ರು ಎದ್ದು ಬರ್ಬೋದು ಗುರು. ಇದೊಂದು ಬೆಸ್ಟ್, ಇಲ್ಲ ಎಲಿಮಿನೇಟ್ ಆಗಿಬಿಟ್ಟಿರ್ತದೆ ನಾನು ಇಷ್ಟೊತ್ತಿಗೆ. ಮಿಡ್ಲಲ್ಲಿ ಟ್ಯಾಪ್ ಮಾಡಿದ್ರೆ ಹೊಡೆಯುತ್ತೆ. ಇದು ಈಗ ನಮ್ಮ ಪವರ್ ತೋರ್ಸೋಣ. ಹೊಡಿ ಹೊಡಿ, ನಾವು ನೋಡಿ, ಹೊಡಿ ಹೊಡಿ, ನಿಮ್ಮ ಅಜ್ಜಿ ತಗೋ ಏಟು. ಅವ್ನು ನಾಲ್ಕು, ಅವ್ನು ನಾಲ್ಕು ಅದ, ಅವ್ನು ನಾಲ್ಕು ನಾಲ್ಕು. ಜೈ. ನೆಕ್ಸ್ಟ್ ಮತ್ತೆ ಬಂದೆ. ಓಕೆ, ಶೋ ಬಂತ. Next game third six legs. ಇವ್ರು ಸಿಕ್ಸ್ ಲೆಗ್ ಈ ಸೀಸನಲ್ಲಿ ಸಿಕ್ಸ್ ಲೆಗ್ ಏನಿದೆನಲ್ಲ ಸೀಸನ್ ಟೂ ಅಲ್ಲಿ, ಅದೇ ಬೆಸ್ಟು ಗೇಮ್ ಅನ್ಸಿದ್ದು ನನಗೆ ಯಾಕೋ. ಎಷ್ಟು ನನಗಂತೂ ಫುಲ್ ಗೂಸ್ ಬಂಪ್ಸ್ ಬಂದ್ಬಿಟ್ಟಿತ್ತು. ಫಸ್ಟ್ ಅವ್ರು ಅವ್ರು ಸಿಕ್ಸ್ ಮೆಂಬರ್ಸು ಇದು ಮಾಡ್ತಾರೆ ನೋಡಿ, ಕಣ್ ಇದು ಅದೇನಂತಾರಲ್ಲ, ಕಂಪ್ಲೀಟ್ ಮಾಡ್ತಾರೆ ನೋಡಿ ಲಾಸ್ಟ್ ಮೂಮೆಂಟಲ್ಲಿ. ಎಷ್ಟು ಟೆನ್ ಸೆಕೆಂಡ್ಸ್ ಇತ್ತು ನೋಡಿ. ಆವಾಗ ಮಾತ್ರ ಮಸ್ತ್ ಭಾಳ ಖುಷಿ ಆಯ್ತು ನನಗೆ ನೋಡಿ. ನಮ್ಮ ನೆಕ್ಸ್ಟ್ ಅನ್ಸುತ್ತೆ ಇವ್ರು ಯಾರೋ ಫೋರ್ ಮೆಂಬರ್ಸ್ ಸಿಕ್ಸ್ ಲೆಗ್ ಅಂತೇಳಿ ಫೋರ್ ಮೆಂಬರ್ಸ್ ಇಟ್ಟಿದ್ದಾರಲ್ಲ ಗುರು, ಇವ್ರು ಯಾರು? ಪರವಾಗಿಲ್ಲ, ಫೈವ್ ಫೈವ್ ಫೋರ್ ಅಲ್ಲ, ಸಾರಿ ಫೈವ್. ಹ್ಞೂ ಹ್ಞೂ Come on guys, you can do it, can do it, you can do it, come on. ಅವ್ರು ಆಡೋದು ಯಾಕೆ ನಮ್ಮನ್ನು ನೋಡ್ತಾ ನೋಡೋಕೆ ಬರ್ತಿಲ್ಲ? ನಾನು ಬೇರೆ ರೋಬ್ಲಾಕ್ಸ್ ಆಡ್ತಾಯಿದ್ದೆ, ಪರವಾಗಿಲ್ಲ ಬಿಡಿ, ಯಾವುದಾದ್ರೇನು ಸ್ಕ್ವಿಡ್ ಗೇಮ್ ಆಡ್ತಾಯಿದ್ದೀನಿ ಸಾಕು. ರಿಯಲ್ ಲೈಫಲ್ಲಿ ಆಡಿ ಸತ್ತೋಗ್ಬಿಡ್ತೀನಿ ನಾನು. ರಿಯಲ್ ಲೈಫಲ್ಲಿ ಆಡಿದರೆ ನಾನು ಸ್ಟಾರ್ಟಿಂಗ್ ಏನಂತಾರಲ್ಲ, ಸ್ಟಾರ್ಟಿಂಗ್ ಬೆಡ್ ಇರುತ್ತಲ್ಲ, ಅಲ್ಲೇ ಸತ್ತೋಗ್ಬಿಡ್ತೀನಿ ನಾನು. ಯಾರೊಬ್ಬರು ಹೊಡೆದಾಕ್ಬಿಡ್ತಾರೆ ನನ್ನ, ಹಂಗಿದ್ದೀನಿ ನಾನು. Come on guys, you can do it. ನಾನು ಗಾಯ್ಸ್ ಸ್ಕಿಪ್ ಮಾಡ್ತೀನಿ, ನಂದು ಬರುತ್ತಾನ. ಇವ್ರದ್ದು ಯಾಕೋ ಭಾಳ ಲೇಟ್ ಆಗುತ್ತೆ ಅನಿಸ್ತಾ ಇದೆ ಬಡಿ ಮಕ್ಕಳದು. ಸ್ಕಿಪ್ ಮಾಡ್ತೀನಿ ನಾನು ಇದ್ರಿಂದ. ಗಾಯ್ಸ್ ಅವ್ರದ್ದಿನ್ನ ಓನ್ಲಿ ಟೆನ್ ಸೆಕೆಂಡ್ಸ್ ಇದೆ. ಕಮಾನ್ ಗಾಯ್ಸ್, ಆಡ್ ಮುಗಿಸ್ತಾರೆ ಅನ್ಕೋತೀನಿ ನಾನು, ಯಾಕಂದರೆ ಎಲ್ಲ ಕಂಪ್ಲೀಟ್ ಆಯ್ತು ಅವ್ರದ್ದು. ಸೊ ಮುಗೀತು. ಯಾ, ಫಸ್ಟ್ ಟೀಮ್ ಫಿನಿಶ್ ಮಾಡಿತಪ್ಪ, ಹೆಂಗನ ಮಾಯ ಆಗ್ಬಿಟ್ರು. ಇವಾಗ ನಮ್ಮ ಸರ್ದಿ ಬರುತ್ತೆ. Oh damn bro, only three members in five.
It's okay, we will manage. Come on bro, first one is him. ಅವ್ನು ಮಾಡ್ತಾಯಿದ್ದಾನೆ. I think ನಾವು ಇಬ್ಬರು ಓಕೆ. ನಮ್ಮ ನಮ್ಮದ್ರಲ್ಲಿ ಭಾಳ ಜನ ಇದಾಗಿಲ್ಲ, ತರ್ಟಿ ಫೈವ್ ಮೆಂಬರ್ಸ್ ಇದ್ದಾರೆ. ಬಟ್ ಆದರೂ ಇನ್ನೂ ಇಬ್ಬರು ಬಂದಿಲ್ಲ ಬಿಡಿ, ಕಮ್ಮಿ ಇದ್ದು ಅಷ್ಟೇ best. Second one, I bro, I no bet ಗೊಂಗ್ಲಿ. Come on bro, ಗೊಂಗ್ಲಿ ಯಾವ ಗೇಮ್? ಗೊಂಗ್ಲಿ ನೆನಪು ಬರ್ತಾ ಇಲ್ಲ ಗೊಂಗ್ಲಿ. Come on, let's see happen. ನನಗೆ ಯಾವ ಬರುತ್ತೋ ಅಂತ ನಾನು ಭಯದಲ್ಲಿದ್ದರೆ ನೀವೊಂದು. ಕಮಾನ್ ಕಮಾನ್ ಗಾಯ್ಸ್, ಯಾವ್ದು ಬಂದಿದ್ದು? ಓ, ಸೇಮ್ ಸೇಮ್ ಮ್ಯಾಚ್ ಮಾಡತ್ತಾನೆ. ಯಾ, ಇದು ಈಸಿ ಬಿಡಿ. ಆಯಾ ಕಣ್ಣು ಮುಚ್ಕೊಂಡು ಮಾಡಿಬಿಡ್ತೀವಿ ನಾವು. ಚಿ, ಈಸಿ ಗೇಮ್. ಫಾಸ್ಟ್ ಫಾಸ್ಟ್ ಮುಗಿಸ್ಬೇಕು. ಓಕೆ, ಸೆಕೆಂಡ್ ಕಂಪ್ಲೀಟ್ ಆಯಿತು. ಥರ್ಡ್ ಇದು ನೋಡಿ ಎಷ್ಟು ಕ್ವಿಕ್ಕಾಗಿ ಮಾಡ್ತಾಯಿದ್ದೀನಿ. Easy bro. ನನಗೆ ಮಿಂಗಲ್ ಇದೆ ಅಲ್ವಾ, ಅದೇ ನನಗೆ ಭಯ. ಅದು ರಿಯಲಲ್ಲೂ ಭಯ ಗೊತ್ತಾ? ಇರಿ ಒಂದು ಅದನ್ನು ಬಗ್ಗೆ ಆಮೇಲೆ ಮಾತಾಡೋಣ. ಕಮಾನ್ ಬ್ರೋ, ನಾವು ಮೂವರಲ್ಲೇ ಐದು ಗೇಮ್ನ ಆಡ್ಬೇಕನ್ಸುತ್ತೆ. ಇವನು ಫಸ್ಟ್ ಸೆಕೆಂಡ್ ಒನ್ ಆಡಿದ, ಮತ್ತೀಗ ಫೋರ್ತ್ ಒನ್ ಅವನೇ ಆಡ್ತಿದ್ದಾನೆ. ಫಿಫ್ತ್ ಒನ್ ಯಾರಿಗೆ? ಫಿಫ್ತ್ ಒನ್ ನನಗೆ ಬಂತು ಬ್ರೋ. ಓ ಜಗ್ಗಿ, ನಮ್ಮ ಮುನ್ನಿಯವರು ಆಡ್ತಿದ್ರಲ್ಲ ಜಗ್ಗಿ. ಫಿಫ್ಟೀನ್ ಟೈಮ್ಸ್ ಟಚ್ ಮಾಡಬೇಕು. Eight, nine, ten, eleven, twelve. Time ಕಮ್ಮಿ ಇದೆ ಇಲ್ಲ, ಟ್ವೆಂಟಿ ಸೆಕೆಂಡ್ಸ್ ಆಯ್ತು. ಓಹ್, okay, complete. Yo bro, hooray, completed boss, completed guys. Second one so easy ಪೀಸಿಯಾಗಿ complete ಮಾಡಿಬಿಟ್ಟೆ. So maybe I think next one is mingle ಅನಿಸುತ್ತೆ. ಮಿಂಗಲ್ ಅಂದರೆ ಗೊತ್ತಲ್ವಾ, ದೇವಗುಗ್ ಅಂತದೇನು ಸಾಂಗ್ ಬರುತ್ತಲ್ಲ, ಅದು ನನಗೆ ಆಡೋಕ್ಕೆ ಬರೋಂಗಿಲ್ಲ, ಬಟ್ ಸಾಂಗ್ ಬರುತ್ತೆ. ಅಯ್ಯೋ ಇಲ್ಲಿ ಪಾಪ ನಾಲ್ಕು ಜನ ಸತ್ತೋಗ್ಬಿಟ್ಟವ್ರೆ ಪಾಪ. ಸಾಯಲಿ, ಸತ್ತೋಷ್ಟು ಬೇಸು. ಯಾಕೆ ಹೇಳಿ, ಎಷ್ಟು ಜಲ್ದಿ ಸಾಯ್ತಾರೋ ಅಷ್ಟು ಜಲ್ದಿ ನಮಗೆ ಒಳ್ಳೇದಲ್ವ. ಅದಕ್ಕೆ ಹೇಳಿರಲ್ವ ಮಿಂಗಲ್ ಬರುತ್ತಂತೆ. ಮಿಂಗಲ್ ನನಗಿದು ಇಷ್ಟನೇ ಆಗಲ್ಲ. ಆ್ಯಂಡ್ ಈ ಈ ಗೇಮ್ ಒಂದು ನನಗೆ ಭಾಳ ಇಷ್ಟ ಆಗಿತ್ತು. ಲೈಕ್ ಬಿಟ್ರೈ ಮಾಡಿರೋದು ಅವ್ರವ್ರನ್ನ ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಲೈಕ್ ಅವರು ಏನಂತಾರೆ ಕೆಲವೊಂದು ಕ್ಯಾರೆಕ್ಟರ್ನ ತೋರಿಸಿದ್ದಾರೆ. ಮೇ ಬಿ ಫಸ್ಟ್ ಅನ್ಸುತ್ತೆ, because ಇದರಲ್ಲಿ ಫ್ರೆಂಡ್ಶಿಪ್ ಇರಬೇಕು, ಮಾತಾಡೋದ್ರಿಂದ ಚೆನ್ನಾಗಿ ಗೇಮ್ ಆಡೋದು. Because ನೋಡಿ, get into four groups, four ಗ್ರೂಪಲ್ಲಿ. ಬಟ್ ಕಮಾನ್ ಗಾಯ್ಸ್, ಯಾರಾದ್ರು ಒಬ್ಬರಾದ್ರೂ ಬರ್ರೋ, ನಿಮ್ಮ ಅಜ್ಜಿ ನಿಮ್ಮ ಬಾಯಿ ಕಸಾಕ ಲೋ ಬರ್ರೋ ಒಬ್ಬರಾದ್ರೂ ನಮ್ಮ ಕಡೆ. ಅಬೆ ಯಾರು ಬರ್ರೋ ಇಲ್ಲಿ ಗಾಯ್ಸ್, ಯಾರು ಬರ್ತಾನೆ ಇಲ್ಲ. ಬರ್ರೋ, ಯಾವನೊಬ್ಬನು ಬಂದ ಇವನು ಎಂತ ಕ್ಲಿಕ್ ಮಾಡಬೇಕು. ಅವೇ ಇಬ್ಬರಿಗಿದ್ದೀವಿ ನಾವು ಇದರಲ್ಲಿ. Three second, two second, one. Shit. Four you die. Shit, it's okay, ಏನು ಮಾಡೋಕ್ಕಾಗಲ್ಲ. Okay, thank you so much for watching guys. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.